ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಮನೆಯವರು ಇಲ್ಲಿ ನೋಡಿ ಈ ಶರ್ಟ ಉಲ್ಟಾ ಹಾಕೊಂಡೆ ಕೆಲಸ ಮಾಡ್ಕೊ ಬಂದವ್ರೆ. ಅಲ್ಲಿ ಯಾವ ಕಸ್ಟಮರು ಹೇಳಿಲ್ಲ, ಯಾರು ಹೇಳಿಲ್ಲ,
ಫ್ರೆಂಡ್ಸ್ ನೋಡಿ, ಹೋಗ್ಬೇಕಾದ್ರೆ ಅರ್ಜೆಂಟ್ ಬೆಳಗ್ಗೆ ಎದ್ದು ನಾವು ಹಾಕಳಕ್ಕೆ ಹೋದ್ರೆ ಉಲ್ಟಾ ಆಗೈತೆ. ಅದು ಉಲ್ಟಾ ಆದ್ರೇನು ಅದೇನದು ಶರ್ಟ್ ಹಾಕಿದ್ದೀನಾ?
ಉಲ್ಟಾ ಆಗೈತೆ. ಶರ್ಟ್ ಅಲ್ಲ, ಈಗ ಯಾರು ಹೇಳಿಲ್ಲ.
ಹಾಂ, ಟೀ ಶರ್ಟಾ?
ಒಂದು ನಿಮಿಷ ಇರೋ, ನಾನು ಹೇಳ್ತೀನಿ ಏನು ಅಂತ ಗೊತ್ತಾ?
ಈ ಹ್ಞೂ
ಈ ಏನಪ್ಪ ಅದು, ಈ ಏನು ತಾಡು ಮರ್ತೋಗೈತೆ, ಏನದು ಅರ್ಧ ಅಂಗಿ, ಹೆಂಡತಿನ ಅರ್ಧ ಅಂಗಿ ಅನ್ನೋದು ಏನಕ್ಕೆ ಹೇಳು?
ಹೇಳು, ಮರ್ತೋಗತ್ತದು ಹೇಳು. ಅರ್ಧ ಅಂಗಿ ಹಾಕೊಂಡೆ ಅದಕ್ಕೆ.
ಅದಕ್ಕಲ್ಲ, ಅರ್ಧಾಂಗಿ ಅನ್ನೋದು ನೋಡಿ ಯಾರು ನೋಡಿ ಅಬ್ಸರ್ವ್ ಮಾಡಿ ಹೇಳಿಲ್ಲ ಅಂತದ.
ಇಲ್ಲಿ ಹೇಳಿದ್ರೆ ಏನು ಪ್ರಯೋಜನ? ಅಲ್ಲೆಲ್ಲ ಹೇಳಿದ್ರೆ ಮತ್ತೆ ಈಗ ಹೇಳ್ತಾ ಇದೆಯಾ ಅದು ಪ್ರಯೋಜನ ಏನು?
ನಾನು ನೋಡೇ ಇಲ್ವಲ್ಲ.
ಅವಾಗ ಹೇಳಿದ್ರೆ ಉಪಯೋಗ ಆಗೋದು.
ಈಗ ಮನೆಗೆ ಬಂದಲ್ಲ ಅಂಗಡಿಯಿಂದ ಕೆಲಸ ಮುಗಿಸ್ಕೊಂಡು ಈಗ ನೋಡ್ತಾ ಇದ್ದೀನಿ, ಅವು ಉಲ್ಟಾ ಹಾಕೊಂಡಿದೀಯ.
ಹ್ಞೂ ಹ್ಞೂ
ಅಲ್ಲಿ ಯಾರೂ ಹೇಳಿಲ್ಲ, ಅಷ್ಟು ಜನ ಕಸ್ಟಮರು ಯಾರು ಹೇಳಿಲ್ಲ
ಹ್ಞೂ ಯಾರು ಹೇಳಕ್ಕೆ ಹೋದ್ರೆ ನಾವು ಒಳಗಡೆ ಇರ್ತಾರೆ ಕೆಲಸ ಮಾಡ್ತಿದ್ದು
ನೋಡಿ. ಅದಕ್ಕೆ ಅರ್ಧ ಅಂಗಿ ಅನ್ನೋದು ಹೆಂಡ್ತಿನ
ಅರ್ಧ ಕಡೆ ಅದನ್ನು ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಹಾಕೊಂಡ್ರೆ ಮುಗೀತು.
ಅರ್ಧ ಅಂಗಿ ಅನ್ನೋದು ಏನಕ್ಕೆ ಹೇಳು ಹೆಂಡ್ತಿನ?
ಹ್ಞೂ ತೆಗೆದ್ಬಿಟ್ಟು ಹಿಂಗೆ ಹಾಕೊಂಡ್ರೆ ಮುಗೀತು ಉಲ್ಟಾ.
ಈಗ ಏನು ಮಾಡೋಕ್ಕೆ, ಎಲ್ಲ ಮುಗಿದ್ಮೇಲೆಲ್ಲ ಕಸ್ಟಮರೆಲ್ಲ ನೋಡಿ ವ್ಯಾಪಾರ ಎಲ್ಲ ಮಾಡ್ಕೊ ಬಂದಮೇಲೆ.
ಹ್ಞೂ ಅಷ್ಟೇ. ಚೇಂಜ್ ಮಾಡ್ಬಿಟ್ಟು
ಈಗ ಸ್ವಲ್ಪ ದಿನದಲ್ಲಿ ಯಾರಿಗೋ ಇದು ಕೊಟ್ಟಿದಂತಲ್ಲ ಪಪ್ಸು,
ಯಾರಿಗೆ ಅಂತಂದ್ರೆ ಯಾರು ಹೋದ್ರೆ ಯಾರು.
ಯಾರೋ ಕಸ್ಟಮರ್ಗೆ, ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇರೋರಿಗೆ, ಅವ್ರಿಗೆ ಅದೇ ಉಬ್ಬಿಲ್ದೇ ಇರೋ ರೈಸ್ ಆಗಿಲ್ದೇ ಇರೋ ಪಪ್ಸ್ ಕೊಟ್ಟಿದಂತೆ ಒಂದ್ಸಲ, ಗಟ್ಟಿ ಗಟ್ಟಿಯಾಗಿರೋದನ್ನ.
ಹಾಂ ಹೇಳು. ಹಾಂ ಹಾಂ ಹೌದಾ?
ನಾನು ಕೊಡಬೇಡ ಅಂತ ಎಷ್ಟು ಸತಿ ಹೇಳ್ತೀನಿ.
ಯಾವಾಗ ಕೊಟ್ಟಿದ್ದಾರೆ? ನೀನು ಯಾವಾಗ ಹೇಳ್ತಿದ್ದೀಯ? ನಾನು ಕೊಟ್ಟೆ ಕೊಟ್ಟೆ ಕೊಡೋಕ್ಕೆ ಹೋಗಲ್ಲ.
ನೀ ಎಷ್ಟೋ ದಿವಸ ಕೊಟ್ಟಿದೀಯ, ಸುಮ್ಮನೆ ಇರೋ.
ಹ್ಞೂ ಏನಕ್ಕಿದು?
ಕಸ್ಟಮರ್ಗಳಿಗೆ ನೀಟಾಗಿರೋದು ಕೊಡು, ಚೆನ್ನಾಗಿರೋದು. ಅದು ಬೆಕ್ಕೆ ರಾಗಿ ಸ್ವೀಟ್ ದೋಸೆ, ಬೆಕ್ಕೆ ರಾಗಿ ದೋಸೆ ಆಯಿತಾ?
ಬೆರ್ಕೆ.
ಹ್ಞೂ ಆ ಪಪ್ಸ್ ಕೊಟ್ಟಿದಂತಲ್ಲ, ಆ ಪಪ್ಸು ಚೆನ್ನಾಗಿರ್ಲಿಲ್ವಂತೆ ಇವತ್ತು.
ಹ್ಞೂ ಹ್ಞೂ ಹೇಳು. ಯಾವತ್ತು?
ಯಾವತ್ತೋ ಸುಮಾರು ದಿನ, ಒಂದು 2-3 ದಿನ ಆಯ್ತು ಅಂತೆ.
ಹ್ಞೂ ಹ್ಞೂ
ಅವ್ರ ಮನೆ ಕೆಲಸದವ್ರನ್ನ ಕಳಿಸಿದ್ದು, ಅವರು ತಗೊಂಡೋಗಿ ಕೊಟ್ಟವ್ರೆ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಇವತ್ತು ಫೋನ್ ಮಾಡಿ ಕೊಟ್ಟಿದ್ರು.
ಹಾಂ
ಫೋನ್ ಮಾಡಿ ಕೊಡಲಿಲ್ಲ. ಅದು ಹೆಂಗಾಯ್ತು ಅಂದರೆ, ಅವ್ರ ಮನೆ ಕೆಲಸದವ್ರು ಇವತ್ತು ಬಂದರು.
ಹ್ಞೂ
ಬಂದಮೇಲೆ ಪಪ್ಸು ಕೊಡಿ ಅಂದರು. ಅವ್ರು ಹೇಳಿ ಕಳ್ಸೋರೆ ಫೋನ್ ಮಾಡಿ ನಿನ್ನ ಕೈಲಿ ಕೊಡು ಅಂತ.
ಹ್ಞೂ
ಅವ್ರು ಫೋನ್ ಮಾಡಿದ್ರು, ಅವ್ರ ಯಜಮಾನ್ರಿಲ್ಲ, ಅವರ ಹೆಂಡತಿ ಅವ್ರೆ ಅಂತ ಅಂದರು.
ಹ್ಞೂ
ಸರಿ ಅಂತ ಅಂದ್ಬಿಟ್ಟು ಅವ್ರು ಕೊಟ್ಟು ಕಳಿಸ್ದೆ, ಚೆನ್ನಾಗಿರೋದನ್ನ, ಚೆನ್ನಾಗೈತೆ ತಗೊಳ್ಳಿ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸ್ದೆ.
ಚೆನ್ನಾಗಿ ತಗೊಂಡಿದ್ರಾ?
ನಾ ಕೊಟ್ಟು ಕಳಿಸ್ದೆ, ತರಲಿಲ್ಲ ಅವ್ರು.
ಯಾರು ಕೊಟ್ಟಿದ್ರೆ ಅಪಾರ್ಟ್ಮೆಂಟ್ ಎಲ್ಲ ವಾಪಸ್ ತರ್ತಾರಲ್ಲ ಅವ್ರನ್ನ. ಅಪಾರ್ಟ್ಮೆಂಟ್ ಯಾರು ಕೊಟ್ಟಿರ್ತಾರೆ, ಜನ ಯಾರು ಕೊಡೋದನ್ನ ಹೌದಾ?
ಮಾಮೂಲಿ ಕಸ್ಟಮರ್ ಅಂತೆ ಅವರು, ಹೇಳ್ತೀನಿ ಕೇಳು. ಆಮೇಲೆ ತಗೊಂಡೋಗಿ ಕೊಟ್ಟು ಕಳಿಸ್ದೆ ಚೆನ್ನಾಗಿರೋದನ್ನ ಇವತ್ತು ಆಲೂ ಬನ್ನು ಅದನ್ನೇ.
ಹ್ಞೂ
ನನಗೆ ಎಷ್ಟು ಬೇಜಾರಾಗೋಯ್ತು ಅಂದರೆ, ಯಾಕೆ ಅಂದರೆ ಆ ಕೆಲಸದವ್ರನ್ನ ಪಾಪ ಪುನಃ ಕಳ್ಸೋರೆ ಫೋನ್ ಮಾಡ್ಕೊಡೋಗು ಅಂತ. ಎಲ್ಲ ಅಲ್ಲಿಂದ ಪಾಪ ಅವರು ಅಲ್ಲ ಅವತ್ತು ಹಂಗೆ ಮಾಡ್ಬಿಟ್ಟಿದ್ರಿ ಅಂತ, ಇವತ್ತು ಚೆನ್ನಾಗಿತ್ತ ಅಂದೆ.
ಚೆನ್ನಾಗೈತಾ? ಅವತ್ತು
ಇವತ್ತು ಚೆನ್ನಾಗಿತ್ತು, ಅವತ್ತು ಹಂಗೆ ಯಜಮಾನ್ರು ಹಂಗೆ ಮಾಡ್ಬಿಟ್ಟಿದ್ರಂತೆ, ನಮ್ಮ ಕೆಲಸದ ಹುಡುಗಿ ಹುಡುಗಿ ಬರುತ್ತೆ ಚೆನ್ನಾಗಿರೋದು ಕೊಡಿ ಅಂತ ಅಂದರು. ಆಮೇಲೆ ಪುನಃ ಕಳ್ಸಿದ್ರೆ ಮನೆಗೆ ಹೋಗಿದ್ಮೇಲೆ ಅಂತ ಅಂದೆ ನಾನು. ಹ್ಞೂ ಮೇಡಮ್ ಇವತ್ತು ತಿರ್ಗಾ ಕಳ್ಸಿದ್ರು ಅಂತ ಅವರು ಒಂಥರ ಬೇಜಾರು ಮಾಡ್ಕೊಂಡು ಅಳು ಮುಖನೇ ಮಾಡ್ಕೊ ಪಾಪ ಮನೆ ಕೆಲ್ಸದವ್ರು ಅವರು.
ಬೇಜಾರು. ಅದು ಯಾರ ನಂಬರ್? ಆ ನಂಬರ್ ಇಸ್ಕೊಂಡಿದ್ಯಾ? ಮಾಡ್ತೀವಿ, ನಾನು ಕೇಳ್ತೀನಿ.
ನಂಬರೇನು ಇಸ್ಕೊಂಡಿಲ್ಲ,
ನಂಬರ್ ಇಸ್ಕೊ, ನಾನು ಮಾಡಿ ಕೇಳ್ಬಿಟ್ಟು ಹೇಳ್ತೀನಿ, ನೋಡ್ತೀನಿ.
ಮನೆ ಕೆಲ್ಸದವ್ರವರು.
ಮಾತಾಡ್ತೀನಿ. ಮನೆ ಕೆಲಸ ಅಲ್ಲ ಕಣ, ಫೋನ್ ಮಾಡ್ಕೊಟ್ರೆ ಅವ್ರ ನಂಬರ್ ಇಸ್ಕೊಂಡಿಲ್ವಾ?
ನಾ ಹೆಂಗ್ ನಂಬರ್ ಇಸ್ಕೊಳ್ಳಿ?
ಅವ್ರಿಗೆ ಫೋನ್ ಮಾಡಿದ್ರಾ? ಅವ್ರ ನಂಬರ್ಗೆ?
ಕೆಲಸದವ್ರು ಕಳ್ಸಿದ್ರಲ್ಲ ಅವ್ರ ಕೈಲಿ ಫೋನ್ ಮಾಡಿಸಿದ್ರು, ಮಾತಾಡಿದೆ.
ಅವ್ರ ನಂಬರ್ ಮಾಡಿರ. ಹ್ಞೂ
ಅವ್ರು ಇನ್ನೊಂದ್ಸಲ ಯಾವಾಗಾರ ಬಂದಾಗ ಮಾತಾಡ್ಬೋದಿತ್ತು. ಆ ಕೆಲಸದವ್ರನ್ನ ಪುನಃ ಕಳ್ಸಿದ್ರು ಪಾಪ.
ಕಳಿಸಿದ್ರು. ಅವರೇ ಬರ್ಬ ಅವರೇ ಅವರೇ ಬರ್ಬೋದಾಯ್ತಲ್ಲ.
ಯಮ್ಮ ಒಂಥರ ಅಳೋ ಥರನೇ ಮಾಡ್ಕೊಂಡ್ರು. ಅಲ್ಲಿಂದ ಪುನಃ ಬಂದ್ರಲ್ಲ, ಏನೇ ಆಗಲಿ ಕೆಲಸದವರು ಅವ್ರು ಹೇಳ್ದಂಗೆ ಕೇಳ್ಬೇಕಲ್ಲ, ಮಾಡ್ಕೊಂಡ್ರು.
ಹ್ಞೂ.
ಆಮೇಲೆ ತಿರ್ಗಾ ಬಂದು ಅಲ್ಲ, ನಿನಗೆ ಕೊಡಬೇಡ ಅಂತ ಅಂದ್ರು ಹೆಂಗೆ ಕೊಡ್ತೀಯೇ?
ನೆಕ್ಸ್ಟ್ ಟೈಮ್ ಕೇಳೋಣ.
ಅವ್ರು ಫೋನ್ ಮಾಡಬೇಡ್ರೆ ಹೇಳ್ಬೇಕು ನಿನಗೆ.
ಆಯ್ತು, ಕೇಳ್ತೀನಿ.
ಕೇಳಕ್ಕೆ ನಿನ್ಗೇನು ಅವರು ಅಂತ ಗೊತ್ತಾ?
ಇಲ್ಲ, ಬಂದರೆ ಯಾಕಂತ ಮತ್ತಿದಾರಂದ್ರೆ
ಆಗ ಬಂದ್ರಲ್ಲ, ಬರೋಕ್ಕೆ ಮುಂಚೆ ನೀಟಾಗಿ
नहीं नहीं चाहिए, नहीं नहीं चाहिए.
ಚೆನ್ನಾಗಿರೋವೇ ಕೊಟ್ಟು ಕಳಿಸ್ಬೇಕು. ಚೆನ್ನಾಗಿಲ್ಲಾರು ಎಸಿ ಅತ್ಲಾಗಿ ಏನಾಗುತ್ತೆ? ಇಲ್ಲ ಬೆಳಗ್ಗೆ ಟೈಮ್ ಕಸ್ದವ್ರು ಬರ್ತಾರೆ, ಪಾಪ ಅವ್ರು ತಿನ್ಕೋತಾರೆ. ಎಷ್ಟು ದಿನ ಹೇಳಿರ್ತೀನಿ ಚೆನ್ನಾಗಿರೋ ಕೊಡು, ಚೆನ್ನಾಗಿರೋ ಕೊಡು ಅಂತ. ಕಸ್ಟಮರೇ ದೇವರು ಅನ್ಕೋಬೇಕು. ಚೆನ್ನಾಗಿಲ್ಲ ಅಂತ ಅಂದ್ರೆ ಹಂಗಲ್ಲ, ಅವ್ರಿಗೆ ದಪ್ಪಗಿರೋದು ರೈಸ್ ಆಗಿರ್ಲಿಲ್ವಂತೆ.
ರೇಜ್ ಇಲ್ಲ ಅಂತ
ಅದು ಒಂಥರ ರೊಟ್ಟಿ ಥರ ಆಗೋಗಿರುತ್ತಲ್ಲ ರೈಸ್ ಆಗಿಲ್ಲ ಅಂದ್ರೆ.
ನೆನ್ನೆ ಮೊನ್ನೆ ಇರ್ಬೇಕು. ರೈಸ್ ಆಗಿರೋದು ರೈಸ್ ಆಗ್ತಲ್ಲ.
ಮೊನ್ನೆ ಅವತ್ತೊಂದಿನ ನಾನೇ ಹೇಳಿದ್ದೀನಿ ಚೆನ್ನಾಗಿ ಮಾಡಿಲ್ವಲ್ಲ ಇವತ್ತು ಯಾಕೆ ಪಪ್ಸ ಅಂತ.
ಈಗ 2-3 ದಿನದಲ್ಲಿ, ಈಗ 2-3 ದಿನದಲ್ಲಿ ಇದೆಯಾ?
ಆ ಹ್ಞೂ, ಈಗ ಸ್ವಲ್ಪ ಓದ್ಬಾರ್ದೆ ಹಂಗಂತ ಹೇಳಿದೆ ನಾನು. ನೀನು ಆಯ್ತು, ನೀನು ಆಯಿತು ಆಯಿತು ಅಂದ್ಬಿಡ್ತೀಯ, ಪುನಃ ಕೊಟ್ಬಿಡ್ತೀಯ.
ಆ ಬಿಗ್ ಪರ್ಸನ್ ಆಡಿತ್ತಲ್ಲ ಅವತ್ತ, ಆ ಬಿಗ್ ಪರ್ಸನ್ ಆಡಿತ್ತು ಅವಾಗ.
ಯಾವತ್ತೋ ಒಟ್ಟಿನಲ್ಲಿ ನಾನು ಹೇಳಿದೆ ಚೆನ್ನಾಗಿಲ್ಲ ಕೊಡಬೇಡ ಅಂತ ಹೇಳಿದೆ, ಆದರೂ ಕೊಟ್ಟಿದ್ದೆ. ಅವರು ಬೇಜಾರು ಮಾಡ್ಕೊಂಡು ಅವ್ರು ಫೋನ್ ಮಾಡೋದ ಬಂದು ಯಾವಾಗಾರು ಬಂದಾಗ ಹೇಳ್ಬೋದಾಗಿತ್ತು. ಪಾಪ ಕೆಲ್ಸದವ್ರನ್ನ ಪುನಃ ಕಳಿಸಿದ್ರು, ಫೋನ್ ಮಾಡಿಕೊಡಿ ಮಾತಾಡ್ತೀನಿ ಅಂತ. ನನಗೆ ಎಷ್ಟು ಬೇಜಾರಾಗೋಯ್ತು ಇವಾಗ ಮನೆ ಕೆಲಸದವರು ಪಾಪ ಮಾತಾಡೋಂಗಿಲ್ಲ ಬಿಡೋಂಗಿಲ್ಲ, ಅವ್ರು ಹೇಳ್ದಂಗೆ ಬರಲೇಬೇಕು.
ಯಾ
ಆಯ್, ಯಾಕಂಗೆ ನಲ್ತಾ ಇದ್ದಾನೆ ಕೇಳು.
ಮಾಮೂಲ
ಬಾಯ್, ದೋಸೆ ಕೊಟ್ಟಂತ ತಿನ್ನುವೆ. ಬಾಯ್. ನೋಡಿದೆ. ಹ್ಞೂ, ಬಾಯ್ ಅನ್ನೋದ ಏನ 2 24 ಗಂಟೆ ಕೂತವಳೆ ಅಂತ ನಾಟಕ ಹೊಡಿತೀಯ ನೀನು. ಮಧ್ಯಾಹ್ನ ಬಂದಿದ್ದೀನಿ, ಎರಡು ಪಾತ್ರೆ ತೊಳೆಯೋ ಯೋಗ್ಯತೆ ಇಲ್ಲ ನಮ್ಮ ಮಗನೇ ನಿನಗೆ.
ಪಟಿಯ.
ಫ್ರೆಂಡ್ಸ್, ನಮ್ಮ ಮನೇಲಿ ಹೊಸ ಅತಿಥಿಗಳವ್ರೆ, ಯಾರಿಗಾದ್ರೂ ಬೇಕಾದರೆ ಕಳಿಸ್ತೀನಿ ನೋಡಿ. ಮುದ್ದು ಮುದ್ದಾಗವ್ರೆ. ರಾಣಿರೋ ರಾಜರೋ ಗೊತ್ತಿಲ್ಲ ಇನ್ನುವೇ. ಇನ್ನೊಬ್ಬ ಎಲ್ಲ ಹೊಂಟದ ಒಲ್ಲೋಗಿ ಅಲ್ಲಿ ಗುಡು ಗುಡು ಅಂತ ಓಡೋಯ್ತಾವನೆ ಅಲ್ಲಿ.
ಅಲ್ಲಲ್ಲಿ ಹೊರಡಕ್ಕೆ ಸ್ಟಾರ್ಟ್ ಆದರು.
ಅವ್ರ ಅಮ್ಮ ಇಲ್ಲೇ ಅವಳೆ.
ಹ್ಞೂ, ಕಾಯ್ಕೋಬೇಕು ಅವಳು.
ಇನ್ಮೇಲೆ ಮನೆ ತುಂಬ ಓಡಾಡ್ತಾರೆ.
ಒಂದು ಸ್ವಲ್ಪ ಇನ್ನೊಂದು ವಾರ.
ಆಲೆ ಓಡಾಡ್ತವ್ರೆ ಮಂಚದಂಡಿಲಿ.
ಹ್ಞೂ, ಎಲ್ಲ ಓಡ್ತಾರೆ.
ಫ್ಯಾನ್ ಹಾಕಿದೆಯಲ್ಲ, ಚಳಿ ಆಗಲ್ವಾ ಅವ್ರಿಗೆ? ಆಫ್ ಮಾಡು.
ನೀನು ಮಂಚಿ ಕೆಳಗಿದಾರ ತಗೋ. ಹ್ಞೂ
ಹೆಂಗೆ ನೋಡ್ತಾರೆ ನೋಡಿ, ಹೆಂಗೆ ನೋಡ್ತಾರೆ, ಮಿಣ್ಕ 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 ಅಂತ.
ಹ್ಞೂ
ಇವ್ರು ಸಾಕದೇ ನಾನು, ಇನ್ನೇನು ಕೆಲಸ ಇಲ್ಲ.
ಸಾಕು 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 ಸಾಕು, ದೊಡ್ಡ ಮಾಡಿ ಕಳಿಸ್ತಾ ಇರೋದು.
ಕಳಿಸ್ತಾ ಇರೋದು ಅದೆಲ್ಲೆಲ್ಲೋ ಒಯ್ತಾರೋ.
ಗುಂಡ ಮಾಡ್ಬಿಡ್ಕಂಡ ಅವನೊಬ್ಬ ಅಂಗಡಿಲೊಬ್ಬ, ಇವ್ರು ಯಾರಿಗಿಂತ ಘಾಟಿ ಅವನೇ.
ಹ್ಞೂ, ಬುಸ್ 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 ಅಂತ. ಹ್ಞೂ,
ಇವನೊಬ್ಬ ಪರವಾಗಿಲ್ಲ, ಇಲ್ಲೊಬ್ಬ ಅವನೊಬ್ಬ. ಇವ್ರು ಮಾತ್ರ ಪಾಪ ಹೊಡಿತಾರೆ.
ಇವ್ರು ಇರ್ತಾರೋ ಒಯ್ತಾರೋ ಗೊತ್ತಿಲ್ಲ. ಇರೋ ತನಕ ಸಾಕ್ತೀನಿ, ಇನ್ನೇ ಚೆನ್ನಾಗಿ ಸಾಕ್ತೀನಿ.
ನೀರಷ್ಟು ಓಲೆ ಬಿಡು, ಖಾರ ಕೊಟ್ರೆ ಕೇಳ್ಕೊಟ್ಬಿಡು.
ಇರಲಿ, ಇರೋ ತನಕ ಸಾಕೋದು, ಹೋಗಿ ಅಷ್ಟೆ. ಎಲ್ಲರೂ ಇರಿ ಚೆನ್ನಾಗಿರಿ, ಎಲ್ಲರೂ ಇರಿ ಚೆನ್ನಾಗಿರಿ.
ಅಲ್ಲ, ನಾನು ಸಂಜೆ ಬಂದಲ್ಲ, ರೋಡಲ್ಲಿದ್ದ ಹಿಂಗೆ ಇಳಿಸ್ಬಿಟ್ಟು ಗಾಡಿಯ ಎತ್ಕೊಳಕ್ಕೆ ಹೋದ್ರೆ ಓಡೋದ, ಯಾಕೆ ಬರಲ್ಲ ಇಲ್ಲ.
ಹಾಂ. ಹ್ಞೂ. ಫ್ರೆಂಡ್ಸ್, ಊಟ ಆಯಿತು. ಇವಾಗ ನಿದ್ದೆ ಸಮಯ. ಪಾತ್ರೆ ತೊಳಿಲಿಲ್ಲ, ಪಾತ್ರೆ ಒಂದು 4 ಪಾತ್ರೆ ಇತ್ತು, ತೊಳಿಬೇಕಾಗಿತ್ತು, ತೊಳಿಲಿಲ್ಲ. ನಿದ್ದೆ ಬರ್ತದೆ, ಮಲ್ಕತ್ತೀವಿ.
ನಾನು ಉಪ್ಪಟ್ಟು ಹಾಕ್ಬೇಕು ನಾಳೆ, ಬಿಸ್ಕೆಟ್ ಹಾಕಬೇಕು.
ಬಾಯ್ ಬಾಯ್. ಹ್ಞೂ ಹ್ಞೂ.
ನಾನು ಸುಮ್ಮನೆ ಪಾತ್ರೆ ಬಿಸ್ಕೆಟ್ ಒಂದು 2-3 ಬಿಸ್ಕೆಟು, ನಿಪ್ಪಟ್ಟು,
ಎಲ್ಲ ಕೆಲಸ ಜಾಸ್ತಿ ಇದೆ.
ಚಾಕಲವ, ಬ್ರೌನಿ, ಡೋನೆಟ್ಟು
ಇವತ್ತೊಂದೆರಡು ಬಿಸ್ಕೆಟ್ ಹಾಕಿದ್ದಿದ್ರೆ ಸ್ವಲ್ಪ ನಾಳೆ ಕೆಲಸ ಕಡಿಮೆ ಆಗೋದೇನೋ.
ಹಾಕಿ ರಸ್ಕ್ ಬ್ರೆಡ್ ಹಾಕೊಂಡು ಅದು ಒಂದು
ನಾಳೆ ಹಂಗಾರೆ ಬೇಗ ಬರಬೇಕಾ?
ನಾಳೆ ಅವಳನ್ನ ಕರ್ಕೊಂಬಂದರೆ ಮುಗಿಸ್ಬಿಟ್ಟು ಬೇಗ ಸ್ವಲ್ಪ ಸೈಟ್ ಹತ್ರ ಹೋಗಿ ಇದು ನೋಡ್ಕೊಬರೋಗೆ.
ಅವನ್ನ ನಾನು ಕರ್ಕೊಬರೋದೇ, ನೀನೇ ಕರ್ಕೊ ಹೋಗು.
ನಾಳೆಗೆ ನಾಡ್ದು ಮತ್ತೆ ಹೋಗ್ಬಿಟ್ಟು ಟೈಲ್ಸೆಲ್ಲ ಹಾಕ್ಸ್ಬೇಕು, ಗ್ರೈನೈಟ್ ಹಾಕ್ಸ್ಬೇಕು.
ಹ್ಞೂ,
ನಾಡ್ದು ಸ್ವಲ್ಪ ಕೆಲಸ.
ನೋಡೋಣ.
ಅದಕ್ಕೆ ನೀವು ನಾಳೆ ಹೋಗ್ಬನ್ನಿ, ನಾಳೆ ಕೆಲಸ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ.
Bye bye, good night, sweet dreams.